ಹಾಯ್, ನಮಸ್ತೆ, welcome back to my channel Vidhyaraj vlogs in Kannada. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತಮ್ಮನೆಲ್ಲ ನೋಡಿದಾಗೆ, yes, I am pregnant again. ಯಾಕೆ ಇಷ್ಟು ಬೇಗ? ನಿಮ್ಮ ಮಗುನೇ ಪ್ರೀಮೆಚೂರ್, ಅವನ್ನೇ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಬೇಕಿತ್ತು, ಅವನಿಗೆ ಟೈಮ್ ಕೊಡಬೇಕಿತ್ತು ಅಂತೆಲ್ಲ ಕಮೆಂಟ್ ಮಾಡ್ತೀರಾ. ಹೌದು, ಅವನ್ನ ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ. ಬಟ್ ಇಷ್ಟು ಬೇಗ ಪ್ರೆಗ್ನೆಂಟ್ ಆಗೋದಕ್ಕೆ ರೀಸನ್ ಕೂಡ ಇದೆ. ನನಗೆ ಇನ್ಫರ್ಟಿಲಿಟಿ ಇದ್ದಿದ್ದರಿಂದ ನನ್ನ AMH level ಅನ್ನೋದು 0.5 ಇತ್ತು. ಸೊ ನಾನು ತುಂಬ ಜಾಸ್ತಿ ದಿನ ವೆಯ್ಟ್ ಮಾಡೋದಕ್ಕಿಂತ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ, ಮತ್ತು ನಮಗೆ ಇನ್ನೊಂದು ಮಗು ಬೇಕು ಅನ್ನೋ ಆಸೆ ಇತ್ತು. ಸೊ ಹಾಗಾಗಿ ಒಂದು ವರ್ಷ, ನನ್ನ ಮಗನಿಗೆ ಒಂದು ವರ್ಷ ಆದಮೇಲೆ ಯಾವಾಗಾದರೂ ಆಗಲಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇತ್ತು. ಬಟ್ ಇಷ್ಟು ಬೇಗ ಕನ್ಸೀವ್ ಆಗ್ತೀನಿ ಅಂತ ನನಗೆ ಕೂಡ ಗೊತ್ತಿರಲಿಲ್ಲ. ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಏನೂ ಇರಲಿಲ್ಲ. PCOD ಆಗಲಿ, PCOS ಆ ಥರ ಏನೂ ಇಲ್ಲ. ಬಟ್ ಆದರೂ ಕೂಡ ನನಗೆ ಇನ್ಫರ್ಟಿಲಿಟಿ ಅನ್ನೋದಿತ್ತು. ಏನು ರೀಸನ್ ಇಲ್ಲದೆ ಇದ್ರೂ ಕೂಡ ನನಗೆ ಬೇಗ ಮಗು ಆಗಲಿಲ್ಲ, ಫಸ್ಟ್ ಮಗು ಕೂಡ. ಸೊ ಹಾಗಾಗಿ ನಾವು ತುಂಬ ಲೇಟ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ. ನ್ಯಾಚುರಲ್ ಆಗಿಯೇ ಒಂದು 3 ಇಯರ್ಸ್ವರೆಗೂ ನೋಡೋಣ ಅಂತ ಹೇಳಿ. ಬಟ್ ಅದು ಇಷ್ಟು ಬೇಗ ಕನ್ಸೀವ್ ಆದೆ. ಸೊ ನನಗೆ ತುಂಬ ಖುಷಿ ಕೂಡ ಇದೆ ಕನ್ಸೀವ್ ಆಗಿದ್ದು. ಓಕೆ, ಬಟ್ ನಾನು 6 ವೀಕ್ಸ್ಗೆ ಹೋಗಿ ಸ್ಕ್ಯಾನಿಂಗ್ನ ಮಾಡಿಸ್ದೆ ಗುಬ್ಬಿನಲ್ಲೇ. ಅವರು ಹೇಳಿದರು ಸ್ಕ್ಯಾನಿಂಗ್ ಆದಮೇಲೆ ಎಂಪ್ಟಿ ಸ್ಯಾಕ್ ಇದೆ, ಜೆಸ್ಟೇಷನಲ್ ಸ್ಯಾಕ್, ಅದರೊಳಗಡೆ ಮಗು ಇಲ್ಲ, ಯೋಕ್ ಸ್ಯಾಕ್ ಅನ್ನುವಂಥದ್ದು, ಫೆಟಲ್ ಪೋಲ್ ಅನ್ನುವಂಥದ್ದು ಅದರಲ್ಲಿ ಬರಬೇಕು. ಬಟ್ ಅದೇನು ಕಾಣಿಸ್ತಾ ಇಲ್ಲ. ಇವಾಗ 6 ವೀಕ್ಸ್ನಲ್ಲಿ almost yolk sac, fetal pole and heart beat ಕೂಡ ಇರುತ್ತೆ. ಯಾವುದು ಕೂಡ ಇಲ್ಲ, ಎಂಪ್ಟಿ ಸ್ಯಾಕ್ ಇದೆ ಅಂತ ಹೇಳಿದ್ರು. ನನಗೆ ಒಂದು ಸಲ ಈ ಹಿಂದೆ ಇದೇ ರೀತಿ ಎಂಪ್ಟಿ ಜೆಸ್ಟೇಷನಲ್ ಸ್ಯಾಕ್ ಇತ್ತು. ಬಟ್ ಅದರಲ್ಲಿ ಮಗು ಏನು ಡೆವಲಪ್ ಆಗಲಿಲ್ಲ, ಯೋಕ್ ಸ್ಯಾಕ್ ಅನ್ನೋದು ಬರಲಿಲ್ಲ. 8 ವೀಕ್ಸ್ವರೆಗೂ ವೆಯ್ಟ್ ಮಾಡಿ ಅದಾದಮೇಲೆ ಅಬೋರ್ಟ್ ಮಾಡಿದ್ರು. ಸೊ ಈ ಸಲ ಕೂಡ ಹಾಗೆ ಆಗಿದೆ. ಸುಮ್ಮನೆ ವೆಯ್ಟ್ ಮಾಡೋದು ಯಾಕೆ, ಅಬಾರ್ಷನ್ ಪಿಲ್ನ ತೊಗೊಂಡೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ಹಸ್ಬೆಂಡ್ ಕೇಳಲಿಲ್ಲ. ಇಲ್ಲ, ಇನ್ನೊಂದು ವೀಕ್ ವೆಯ್ಟ್ ಮಾಡೋಣ ಅಂತ ಹೇಳಿದಾರಲ್ವ ಡಾಕ್ಟರ್, ನೋಡೋಣ, ಅಟ್ಲೀಸ್ಟ್ ಇನ್ನೊಂದು ವೀಕ್ ಬಿಟ್ಟು ಬಂದು ನೆಕ್ಸ್ಟ್ ಸ್ಕ್ಯಾನಿಂಗ್ ಮಾಡಿಸೋಣ, ಏನಾಗುತ್ತೆ ನೋಡೋಣ ಅಂತ ಹೇಳಿ. ಸೊ ಓಕೆ ಅಂತ ಹೇಳಿ ಅಲ್ಲಿ ಒಂದು ಇಂಜೆಕ್ಷನ್ ಕೂಡ ಹಾಕಿದ್ರು. ಈ ಪ್ರೆಗ್ನೆನ್ಸಿ ಆಗಿದ್ದರೂ ಕೂಡ ಏನು ಪ್ರಾಬ್ಲಮ್ ಆಗದೇ ಇರೋ ಥರ ಇರಲಿ ಅಂತ ಹೇಳಿ.
ಪ್ರೊಜೆಸ್ಟ್ರಾನ್ ಇಂಜೆಕ್ಷನ್ ಅನಿಸುತ್ತೆ ಅದು. ಅದನ್ನು ಹಾಕಿಸ್ಕೊಂಡು ಜಸ್ಟ್ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ಕೂಡ ಕೊಟ್ಟರು. ಅದನ್ನು ಕೂಡ ತೊಗೊಂಡು ಬಂದ್ವಿ. ಬಟ್ ನಮಗೆ ನೆಕ್ಸ್ಟ್ ಅಲ್ಲಿಗೆ ಹೋಗೋದಕ್ಕೇನು ಇಷ್ಟ ಆಗಲಿಲ್ಲ. ಏಕೆಂದರೆ ನಾವು ಹಿಂದೆ ತೋರಿಸ್ತಿದ್ದಂಥ ಹಾಸ್ಪಿಟಲ್ ಚಿನ್ಮಯ ಫರ್ಟಿಲಿಟಿ ಹಾಸ್ಪಿಟಲ್ ತುಮಕೂರಿನಲ್ಲಿ ಬಟ್ವಾಡಿನಲ್ಲಿದೆ. ಸೊ ಗೊತ್ತಿರೋ ನನ್ನ ಹಿಸ್ಟ್ರಿ ಪೂರ್ತಿಯಾಗಿ ಗೊತ್ತಿದೆ ಆ ಡಾಕ್ಟರ್ಗೆ. ಸೊ ಹಾಗಾಗಿ ನಾವು ಬೇರೆ ಹಾಸ್ಪಿಟಲ್ನ ಚೇಂಜ್ ಮಾಡೋವಂಥದ್ದು ಅದೆಲ್ಲ ಬೇಡ ಅಂತ ಹೇಳಿ, ಏನೇ ಆಗಿರಲಿ ಅಬಾರ್ಷನ್ ಪಿಲ್ಲಾದರೂ ಕೂಡ ಅಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಅಲ್ಲಿಗೇ ಹೋದ್ವಿ. ಹೋದಾಗ ತುಂಬ ಜನ ಏನಿರಲಿಲ್ಲ. ಸೊ ಬೇಗನೆ ಹೋದ್ವಿ. ಸ್ಕ್ಯಾನಿಂಗ್ಗೆ ಬರ್ಕೊಟ್ರು, ನೋಡೋಣ ಒಂದು ಸಲ, ಓಕೆ ಎಂಟಿ ಸ್ಯಾಕ್ ಇದೆ ಅಂತಂದರೆ ಅಬೋರ್ಟ್ ಮಾಡೋಣ, ಏನಾಗಿದೆ ಅಂತ ಒಂದು ಸಲ ನಾನು ನೋಡ್ತೀನಿ ಅಂತ ಹೇಳಿ ಸ್ಕ್ಯಾನ್ ಮಾಡಿದ್ರು. ಸೊ that ಆ ಸ್ಕ್ಯಾನಿಂಗಲ್ಲಿ ನಾನು ಫಿಕ್ಸ್ ಆಗಿ ಹೋಗಿದ್ದೆ ಮೆಂಟಲಿ, ಓಕೆ ಅಬಾರ್ಷನ್ ಅದು ಇದು ಏನಾದರೂ ಆಗಲಿ, ಇನ್ನೇನು ಮಾಡೋದಕ್ಕಾಗುತ್ತೆ, ಹೋದ ಸಲದಾಗೇ ಇನ್ನೊಂದು ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಅದು ಏನಾಯ್ತಂದರೆ, ಹೋಗಿ ನೋಡ್ತೀವಿ, ಡಾಕ್ಟರ್ ಹೇಳಿದ್ರು ಎಂಟಿ ಸ್ಯಾಕ್ ಏನಿಲ್ಲ ಅಮ್ಮ, ಯೋಕ್ ಸ್ಯಾಕ್ ಬಂದಿದೆ, ಫೆಟಲ್ ಪೋಲ್ ಇದೆ, ಹಾರ್ಟ್ ಬೀಟ್ ಕೂಡ ಇದೆ, ಒಂದು ಸಲ ಕೇಳಿಸ್ಕೊಂತ ಫಸ್ಟೇ ಹಾರ್ಟ್ ಬೀಟ್ನ ಹಾಕ್ಬಿಟ್ರು. ಸೊ ಆವಾಗ ಒಂಥರ ಇದೊಂಥರ ಮಿರಾಕಲ್ ಅನ್ನಿಸ್ತು. ಸಮ್ಟೈಮ್ಸ್ ಇದು ಏನಕ್ಕಾಗಿದೆ ಅಂತ ಕೇಳಿದಾಗ, ಸಮ್ಟೈಮ್ಸ್ ಓವ್ಯುಲೇಷನ್ ಅನ್ನೋದು ಲೇಟಾಗಿ ಆಗಿರುತ್ತೆ, 1 ವೀಕ್ ಲೇಟಾಗಿಯೇ ಆ ಹಾರ್ಟ್ ಬೀಟ್ ಬರುತ್ತೆ. ಅದಕ್ಕೋಸ್ಕರನೇ ನಾವು ಹೇಳೋದು, ಯಾವುದೇ ಒಂದು ಪ್ರಾಬ್ಲಮ್ ಇರಲಿ, ಹಾರ್ಟ್ ಬೀಟ್ ಬರದೇ ಇರಲಿ ಅಥವಾ ಯೋಕ್ ಸ್ಯಾಕ್ ಬರದೇ ಇರಲಿ, 8 ವೀಕ್ಸ್ ಅನ್ನೋವಂಥದ್ದು, 8 ವೀಕ್ಸ್ವರೆಗೂ ವೆಯ್ಟ್ ಮಾಡಿ ಅಂತ ಎಲ್ಲ ಪೇಷಂಟ್ಗೂ ಹೇಳ್ತೀವಿ. ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರೆ ಏನಾದರೂ ಆಗಿರುತ್ತೆ, ಅಂದರೆ ಲೈಕ್ ಅಬಾರ್ಷನ್ ಆದರೂ ಆಗಲಿ ಅಥವಾ ಹಾರ್ಟ್ ಬೀಟ್ ಬರ್ಬೋದು, ಮಗು ಚೆನ್ನಾಗಿಯೇ ಇರ್ಬೋದು. ಸೊ ನಾವಾಗಿ ನಾವು 15 ದಿನ ಕಾಯೋದ್ರಲ್ಲಿ ಏನಂತ ತೊಂದರೆ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಯಾರು ಕೂಡ ಈ ತಪ್ಪನ್ನು ಮಾಡಬೇಡಿ. ಅಲ್ಲಿಗೆ ಹೋದಾಗ ನೋಡಿ scanning report, everything is okay. First ಅದಕ್ಕಿಂತ ಫಸ್ಟ್ ಇಂಪಾರ್ಟೆಂಟ್ ಏನಂದರೆ, ಮಗು ಏನು ಪ್ರೆಗ್ನೆನ್ಸಿ ಆಗಿದೆ ಅದು ಗರ್ಭಕೋಶದ ಒಳಗಡೆನೇ ಆಗಿದೆಯಾ ಅಥವಾ ಟ್ಯೂಬಲ್ಲಿ, ಗರ್ಭಕೋಶದ ಗರ್ಭನಾಳದಲ್ಲಿ ಆಗಿದ್ದರೆ ಅದು ತುಂಬ ದೊಡ್ಡ ಪ್ರಾಬ್ಲಮ್. ಯಾವುದೇ ಕಾರಣಕ್ಕೂ ಆ ಮಗು ಅಲ್ಲಿ ಬೆಳೆಯೋದಕ್ಕೆ ಚಾನ್ಸೇ ಇಲ್ಲ. ಗರ್ಭನಾಳದಲ್ಲಿ ಆಗಿದ್ದರೆ ಅದನ್ನು ಅಬೋರ್ಟ್ ಮಾಡಬೇಕು. ಅಬೋರ್ಟ್ ಮಾಡೋದಕ್ಕೂ ಸಾಧ್ಯ ಇಲ್ಲ, ಅಬೋರ್ಷನ್ ಪಿಲ್ ಕೂಡ ವರ್ಕ್ ಆಗೋದಿಲ್ಲ. ಅದನ್ನು ಲ್ಯಾಪ್ರೋಸ್ಕೋಪಿ ಮಾಡ್ತಾರಲ್ಲ, ಆ ರೀತಿಯಾಗಿ ಆಪ್ರೇಷನನ್ನು ಮಾಡಿ ಅದನ್ನು ರಿಮೂವ್ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಮೈಂಡಲ್ಲಿರೋದೇ ನನಗೆ ಪ್ರತಿ ಸಲ ಕನ್ಸೀವ್ ಆದೆ ಅಂತ ಅಂದಾಗ ಅದೇ ಕೂಡ ಮೈಂಡಿಗೆ ಬರ್ತಾಯಿತ್ತು. ಸೊ ಓಕೆ, ಗರ್ಭಕೋಶದಲ್ಲೇ ಆಗಿದೆ, ಮಗು ಎಲ್ಲ ಚೆನ್ನಾಗಿದೆ, ಹಾರ್ಟ್ ಬೀಟ್ ಕೂಡ ಬಂದಿದೆ, ತುಂಬಾ ಖುಷಿ ಆಯಿತು.
ನನ್ನ ಮಗನ್ನ ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ದೀನಿ. ಅಂದರೆ ಅವನು ಏನು ತುಂಬ ಹಠ ಮಾಡೋದಾಗಲಿ, ತುಂಬ ತೀಟೆ ಮಾಡೋದಾಗಲಿ ಆ ರೀತಿ ಏನಿಲ್ಲ ಅವನು. ಸೊ ನಾರ್ಮಲಾಗಿ ನಮ್ಮ ಮನೆಯಲ್ಲಿ, ನಾನು ಇವಾಗ ಅಮ್ಮನ ಮನೆಯಲ್ಲಿದ್ದೀನಿ. ಸೊ ತಾತ ಅಜ್ಜಿ ಫ್ರೀ ಆಗಿರ್ತಾರೆ, ಮಗುನ ಕೂಡ ಆರಾಮಾಗಿ ನೋಡ್ಕೊಳ್ತಾ ಇದ್ದೀವಿ. ನಾನು ಕೂಡ ಫ್ರೀ ಇರ್ತೀನಿ. ಸೊ ಓಕೆ, ಇನ್ನೊಂದು ಸ್ವಲ್ಪ ದಿನ ಕಷ್ಟಪಡೋದಲ್ವಾ? ಬಟ್ ನಾವು ಈಗ ಒಂದು 4-5 ವರ್ಷ ವೆಯ್ಟ್ ಮಾಡಿ ಮತ್ತು ಇನ್ಫರ್ಟಿಲಿಟಿನಲ್ಲೇ ಮಕ್ಕಳಾಗ್ತಿಲ್ಲ ಅಂತ ಹಾಸ್ಪಿಟಲ್ಗೆ ಹೋಗಿ ಮತ್ತು ಇನ್ನೊಂದು 4 ವರ್ಷ ಕಂಟಿನ್ಯೂ ಆಗಿ, ಆವಾಗ ಅಷ್ಟೊತ್ತಿಗೆ ನಮಗೆ ಸ್ವಲ್ಪ ಏಜ್ ಆಗಿರುತ್ತೆ. ಓ ಬೇಡ ಬಿಡಪ್ಪ, ಇನ್ನೊಂದು ಮಗು ಸಾಕು ಇವನೇ ಅನ್ನೋ ಥರ ಆಗುತ್ತೆ. ಸೊ ಆ ರೀತಿ ಆಗೋದು ಬೇಡ ಅಂದ್ಕೊಂಡೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡ್ಬೋದು, 7 ವೀಕ್ಸ್ ಇದೆ. ಬಟ್ ಜೆಸ್ಟೇಷನಲ್ ಏಜ್ ಅನ್ನೋದು 6 ವೀಕ್ಸ್ 2 ಡೇಸ್ ತೋರಿಸ್ತಾ ಇದೆ. ಅಂದರೆ ನನ್ನ ಓವ್ಯುಲೇಷನ್ ಡೇಟ್ ಒಂದು ವಾರ ಲೇಟ್ ಆಗಿದ್ದರಿಂದ ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಆಯಿತು. ಹಾರ್ಟ್ ಬೀಟ್ ಅನ್ನುವಂಥದ್ದು 126 ಬಂದಿತ್ತು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅಷ್ಟೇ ಬರೋದು. ಯಾರು ಕೂಡ ಟೆನ್ಷನ್ ತೊಗೋಬೇಡಿ. ನನ್ನ ಮಗುಗೆ ಹಾರ್ಟ್ ಬೀಟ್ ತುಂಬ ಕಡಿಮೆ ಇದೆ ಅನ್ನೋ ಥರ ಎಲ್ಲ ಯೋಚನೆ ಮಾಡಬೇಡಿ. ಸೊ ಇದಾಯಿತು ಫಸ್ಟ್ ಸ್ಕ್ಯಾನಿಂಗ್. ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒಂದು ಮಗುನ ಬೇಡ ಅಂದ್ಕೊಳ್ಳೋವಂಥದ್ದು, ಅಯ್ಯೋ ನಮಗೆ ಇಷ್ಟು ಬೇಗ ಬೇಡಪ್ಪ, ಅಬೋರ್ಟ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಡೇ ಹೇಗಿದ್ರೂ ಆಗುತ್ತೆ ಮಗು ಅಂತ ಅಂದ್ಕೊಳ್ಳೋದು ತುಂಬಾ ಸುಲಭ. ಬಟ್ ಇನ್ಫರ್ಟಿಲಿಟಿ ಇದ್ದವರಿಗೆ, ಮಕ್ಕಳಾಗೋದಕ್ಕೋಸ್ಕರ ತುಂಬ ಹಾಸ್ಪಿಟಲ್ಗೆ ಅಲೆದು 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 ಸಾಕಾಗಿರೋವಂಥವ್ರಿಗೆ ಆ ಕಷ್ಟ ಏನಂತ ಗೊತ್ತಿರುತ್ತೆ, ಆ ಮಗುವಿನ ಬೆಲೆ, ಆ ಜೀವದ ಬೆಲೆ ಏನು ಅಂತ ಗೊತ್ತಿರುತ್ತೆ. ಸೊ ಅದರಲ್ಲಿ ನಾವು ಕೂಡ ಒಬ್ಬರು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅಬಾರ್ಷನ್ ಅನ್ನೋ ಆಪ್ಷನ್ಗೆ ಹೋಗಲಿಲ್ಲ. ಬೇಗ ಆಗಿದೆ. ಡಾಕ್ಟರ್ನ ಕೂಡ ಕೇಳಿದ್ವಿ, ತುಂಬ ಬೇಗ ಆಯಿತಾ ಮೇಡಮ್ ಅಂತ. ಇಲ್ಲ, ಓಕೆ, ಏನು ತೊಂದರೆ ಇಲ್ಲ, ನಡೆಯುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಓಕೆ, ಹಾಗಾದರೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ವಿ. ಯಾರು ಕೂಡ ಈ ಒಂದು ಡಿಸಿಷನ್ನ ತೊಗೊಳ್ಬೇಡಿ ಅಂತಲೇ ಹೇಳ್ತೀನಿ. ಮಕ್ಕಳಿಲ್ಲದೆ ಇರೋವಂಥವರಿಗೆ ಗೊತ್ತಿರುತ್ತೆ ಅದರ ಬೆಲೆ ಏನು ಅಂತ ಹೇಳಿ. ಸೊ ಈ ವಿಡಿಯೋ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದರಿಂದ ಯಾರಿಗಾದ್ರೂ ಈ ಇನ್ಫಾರ್ಮೇಷನ್ ತುಂಬಾ ಯೂಸ್ಫುಲ್ ಆಗಿರ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.